ಆಗಿದ್ವಿ. ನಮ್ಮ ಇಲಾಖೆ ಸಂಬಂಧ ಸುಮಾರು ಪೆಂಡಿಂಗ್ ಇದೆ ಬಹು ವರ್ಷಗಳಿಂದ. ಸೊ ಅದು ಸಾಕಷ್ಟು ಸರಿ ಭೇಟಿಯಾಗಿದ್ದೀವಿ. ಇನ್ನು ನಮ್ಮಿಂದ ಕ್ಲಿಯರ್ ಆಗಬೇಕು, ನಮ್ಮ ಸ್ಟೇಟ್ನಿಂದ ಕ್ಲಿಯರ್ ಆಗಬೇಕಾಗಿದೆ.
ಹಾಂ ಸರ್.
ಇವತ್ತೊಂದು ಪಟ್ಟಿ ಕೂಡ ಕೊಟ್ಟಿದ್ದಾರೆ ಅವರು. ಸೊ ಇದೆಲ್ಲ ನಿಮ್ಮ ಸ್ಟೇಟ್ನಲ್ಲಿ ಪೆಂಡಿಂಗ್ ಇದೆ ಅಂತ. ಸೊ ಅದನ್ನು ಈಗಾಗಲೇ ಇತ್ಯರ್ಥ ಮಾಡಲಿಕ್ಕೆ ಸುಮಾರು ಸಭೆಗಳನ್ನು ಮಾಡಿದ್ವಿ, ಆದರೂ ಕೂಡ ಇನ್ನೂ ಕೆಲವು ಬಾಕಿ ಇದೆ. ಸೊ ತಕ್ಷಣ ಸಭೆ ಮಾಡಿ ಅದನ್ನು ಇತ್ಯರ್ಥ ಮಾಡ್ತಾ ಮಾಡ್ತೀವಿ. ಒಂದೇ ಸಾರಿ ಆಗಲ್ಲ, ಒಂದು 3-4 ಸಭೆ ಮಾಡಿ ಅದನ್ನು ಅವ್ರಿಗೆ ಹ್ಯಾಂಡ್ ಓವರ್ ಮಾಡುವಂಥ ಪ್ರಯತ್ನ ಮಾಡ್ತಾ ಇದ್ದೀವಿ.
ಸರ್, ಈ ಟನಲ್ ರೋಡ್ ಏನಾಯ್ತು ಸರ್? ಏನಾದರೂ
ಟನಲ್ ರೋಡ್ ಇಲ್ಲ, ಅದು ಸ್ಟೇಟ್ ಗೌರ್ಮೆಂಟ್ ಡಿಸಿಷನ್ ತೊಗೋಬೇಕಷ್ಟೇ. ಅದು CM ಅವರ ನೇತೃತ್ವದಲ್ಲಿ ಚರ್ಚೆ ಆಗಬೇಕಾಗಿದೆ. ಸೊ ಅಲ್ಲಿ ಮಾತ್ರ ಬಾಕಿ ಇದೆ.
ರಾಷ್ಟ್ರೀಯ ಹೆದ್ದಾರಿಗೆ ಏನು ಬರಲ್ಲ?
ಯಾವುದ್ರೆ
ಅಲ್ಲ, ಟನಲ್
ಟನಲ್.
ರಾಷ್ಟ್ರೀಯ ಹೆದ್ದಾರಿ ಯಾರು ಮಾಡ್ಬೇಕಂತ ಡಿಸಿಷನ್ ಸರ್ ರಾಜ್ಯ ಸರ್ಕಾರ ಮಾಡಬೇಕು. ನಾವು ಬೇರೆ ಏಜೆನ್ಸಿ ಮಾಡಬೇಕಾ ಅಥವಾ ರಾಷ್ಟ್ರೀಯ ಹೆದ್ದಾರಿ ಮಾಡಬೇಕು ಅನ್ನೋದು ಅಂತಿಮವಾಗಿ ನಮ್ಮ ರಾಜ್ಯ ಸರ್ಕಾರ ತೀರ್ಮಾನ ಮಾಡಬೇಕು. ಇನ್ನೂ ತೀರ್ಮಾನ ಆಗಿಲ್ಲ.
ಇವ್ರು ಇಂಟ್ರೆಸ್ಟ್ ಇದ್ದಾರೆ ಸರ್?
ಯಾರೇ
ಸೆಟ್ರು
ಕೇಂದ್ರ.
ಸೆಟ್ಗಳು ಹೇಳಿದಾರಲ್ಲ, 2-3 ಸಾರಿ ನಮ್ಗೆ ಹೇಳಿದ್ದಾರೆ, CM ಮುಂದೆ ಹೇಳಿದ್ದಾರೆ, ಪ್ರಸ್ತಾಪ ಮಾಡಿದ್ದಾರೆ.
ಹಾಂ ಸರ್.
ಸೊ ಈಗಾಗಲೇ ಪ್ರಸ್ತಾಪ ಮಾಡಿದ್ದಾರೆ 2-3 ಸಾರಿ.
ಸರ್, ಈಗ ಮಲ್ಲಿಕಾರ್ಜುನ್ ಖರ್ಗೆ ಅವರು ವೇಣುಗೋಪಾಲ್ ಅವ್ರನ್ನ ಭೇಟಿಯಾಗಿದ್ರಿ ನಿನ್ನೆ, ಸುದೀರ್ಘ ಮಾತುಕತೆ ಆಗಿದೆ.
ಭೇಟಿಯಾಗಿದ್ವಿ.
ಅಲ್ಲ ಸರ್, 1 ಗಂಟೆ ಹೊತ್ತು ಮಾತಾಡಿದ ಖರ್ಗೆ ಅವ್ರ ಜೊತೆ
1 ಗಂಟೆಗಳ ಕಾಲ ಮಾತುಕತೆ.
ಇಲ್ಲ, ಯಾವಾಗಲೂ ಹೋದಾಗ ನಮ್ಗೆ ಅಷ್ಟು ಕೂಡ್ಸ್ಕೋತಾರೆ, ಹೇಳೇ ಹೇಳ್ತಾರೆ.
ಏನ್ ರಾಜ್ಯ ರಾಜಕೀಯದ
ಯಾಕಂದರೆ ಯಾವಾಗಲೂ ಹೋದಾಗ ಅಷ್ಟು ಟೈಮ್ ಕೊಟ್ಟೆ ಕೊಡ್ತಾರೆ. ಹೇಳಿದಲ್ಲ, ಎಲ್ಲ ಇಡೀ ಬೀದರ್ನಿಂದ ಹಿಡಿದು ಚಾಮರಾಜನಗರವರೆಗೆ ನಿಪ್ಪಾಣಿವರೆಗೆ ಸುತ್ತಾಕಿ ಚರ್ಚೆ ಆಗಿ ಆಗ್ತದೆ.
ಅಲ್ಲ, ರಾಜ್ಯದ ವಿದ್ಯಮಾನಗಳ ಬಗ್ಗೆ ಸರ್, ಒಂದು ಸಮುದಾಯದ ನಾಯಕರ ಸಭೆ ಸೇರೋ ವಿಚಾರ ಇರ್ಬೋದು.
ಅದೇ ಅದೇ ಹೇಳೋದಲ್ಲ, ಅದೇ ಎಲ್ಲ ಸುತ್ತಾಕ್ತಾರೆ, ಎಲ್ಲ ಚರ್ಚೆ ಯಾವಾಗಲೂ. ಈಗ ಅಷ್ಟೇ ಅಲ್ಲ, ಯಾವಾಗಲೂ ಅವ್ರು ನಮ್ಮ ಕಡೆ ಭಾಳ ಮುಕ್ತವಾಗಿ ಚರ್ಚೆ ಮಾಡ್ತಾರೆ. ನಿನ್ನೆ ಕೂಡ ನಮ್ಮ ಜೊತೆ ಭಾಳಷ್ಟು ಚರ್ಚೆ ಮಾಡಿದ್ದಾರೆ.
ಸರಿ, ಚಿತ್ರದುರ್ಗದಲ್ಲಿ ಒಂದು ಸಮಾವೇಶ ಮಾಡಬೇಕು ಅನ್ಕೊಂಡಿದ್ರಲ್ಲ, ಅದಕ್ಕೇನಾದ್ರು ಪರ್ಮಿಷನ್ ಮತ್ತೆ ಕೇಳಿದ್ರ
ಅಲ್ಲ, ಅದು ಕೂಡ ಚರ್ಚೆ ಆಗಿದೆಯಾ?
ಇಲ್ಲ ಇಲ್ಲ, ಅದು ಚರ್ಚೆ ಆಗಿಲ್ಲ, ಅದು ಯಾವ್ದು ಚರ್ಚೆ ಆಗಿಲ್ಲ.
ಹೈಕಮಾಂಡ್?
ಒಟ್ಟಾರೆಯಾಗಿ ಜನರಲ್ ಆಗಿ ನಮ್ಮ ರಾಜ್ಯದ ಬಗ್ಗೆ ಚರ್ಚೆ ಮಾಡಿದ್ವಿ.
KPCC ಅಧ್ಯಕ್ಷ ಸ್ಥಾನದ್ದು ಅದ್ರ ಬಗ್ಗೆ ಒಬ್ಬ ವ್ಯಕ್ತಿ ಒಂದೇ.
ಇಲ್ಲ ಇಲ್ಲ, ಅದು ಇಲ್ಲ, ಅದು ಹೈಕಮಾಂಡ್ ನಾವು ತೀರ್ಮಾನ ಮಾಡ್ಬೇಕಷ್ಟೇ, ನಮ್ಮ ತೀರ್ಮಾನ ಅಲ್ಲ ಅದು. ಅವ್ರು ಮಾಡಿದಾಗ ಅದನ್ನು ಚರ್ಚೆ ಮಾಡೋಣ.
ಈಗ ದಲಿತ ನಾಯಕರೆಲ್ಲರೂ ಕೂಡ ಒಟ್ಟಾಗಿ ಬಂದು.